Hi family, very good morning once again. Welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ 353ನೇ ರಾಯರ ಆರಾಧನೆಯ ಶುಭಾಶಯಗಳು. ಇದು ಗುರುವಾರ ಆಗಿರುತ್ತೆ. ಮಂಗಳವಾರ ಬುಧವಾರದಿಂದ ಆರಾಧನೆ ನಡೀತಾ ಇದೆ. ಸೊ ಇವತ್ತು ಗುರುವಾರ. ನಾನು ಮನೇಲಿ ಸಿಂಪಲ್ಲಾಗಿ ದೇವರಿಗೆ ಹೂವು, ಹಣ್ಣು, ಹಾಲು ಎಲ್ಲ ಇಟ್ಟು, ನೈವೇದ್ಯ ಇಟ್ಟು, ಮನೇಲೆಲ್ಲ ಧೂಪ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. Once again welcome back my YouTube channel Swetha Aduge Mane. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಟೈಮ್ ಬಂದು ಎಕ್ಸಾಕ್ಟಾಗಿ 9:30. ನನ್ನ ಬ್ಯಾಕ್ಗ್ರೌಂಡ್ ಅಬ್ಸರ್ವ್ ಮಾಡ್ಬೋದು ನೀವು. ಎಲ್ಲ ಕೆಲಸ ಮುಗೀತು, ಮನೇಲೂ ವಾರ ಪೂಜೆ ಎಲ್ಲ ಆಯಿತು. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಎರಡನೇ ದಿನ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋಂಥದ್ದು. ಮೊದಲನೇ ದಿನ ಹೋಗೋಕ್ಕಾಗಲಿಲ್ಲ, ಎರಡನೇ ದಿನ ಹೋಗಿದ್ದೆ. ಇದು ಮೂರನೇ ದಿನ. ಸೊ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ನನಗಂತೂ ರಾಯರಂದರೆ ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ರಾಯರಂದರೆ ಇಷ್ಟ. ಸೊ ಇವತ್ತು ತಿಂಡಿಗೆ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ. ನನ್ನ ಮಗ ಈರುಳ್ಳಿಕಾಯಿ ಚಿತ್ರಾನ್ನ ಅಂದ್ಬಿಟ್ಟು ತಿಂದಿಲ್ಲ, ಹಂಗೆ ಬಿಟ್ಟೋಗಿದ್ದಾನೆ. ಬಟ್ ಅದ್ರ ಜೊತೆಗೆ ಚಪಾತಿ ಕೂಡ ಮಾಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಚಪಾತಿ, ಈರುಳ್ಳಿಕಾಯಿ ಚಿತ್ರಾನ್ನ, ಅದನ್ನು ವೇಸ್ಟ್ ಮಾಡೋದು ಬೇಡ, ನಾನೇ ಬಿಸಿ ಮಾಡಿ ತಿನ್ನೋಣ ಅಂತ ಹಾಗೆ ಇಟ್ಟಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಏನೇನಾಯಿತು ಅಂತ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಾನು ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಓಕೆನಾ? Stay tune friends. ನನ್ನ ಕೈಲಿ ಆಗಲಿ ಆಗದೇ ಇರಲಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಟೈಮ್ ಬಂದು 9 ಗಂಟೆ. ಎಲ್ಲ ಕೆಲಸ ಮುಗಿಸಿ, ಮನೆಯೆಲ್ಲ ನೀಟ್ ಮಾಡಿ, ಮಕ್ಕಳನ್ನೆಲ್ಲ ಕ್ಲಾಸಿಗೆ ಕಳಿಸಿ, ದೇವ್ರ ಮನೆಯೆಲ್ಲ ಡೆಕೋರೇಟ್ ಮಾಡ್ಕೊಂಡಾಗ 9 ಗಂಟೆ. ಸೊ 9:15ರಿಂದ 9:30 ಅಷ್ಟರಲ್ಲಿ ಮಹಾಮಂಗಳಾರತಿ ಮಾಡೋಣ ಅಂದ್ಕೊಂಡೆ. ಸೊ ಹಾಗೆ ಕೂಡ ನಾನು ಅಂದ್ಕೊಂಡಿದ್ದ ಟೈಮಿಂಗ್ಸಲ್ಲಿ ಕೂಡ ಮುಗಿಸಿದ್ದೀನಿ. ದೇವ್ರ ಮನೆ ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಈರುಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ. ಸೊ ನನ್ನ ಮಗ ಈರುಳ್ಳಿಕಾಯಿ ಚಿತ್ರಾನ್ನ ಅಂತ ಅಂದ್ಬಿಟ್ಟು ತಿಂದಿರಲಿಲ್ಲ. ರಾತ್ರಿ ಚಪಾತಿ ಇತ್ತು, ಬಿಸಿ ಮಾಡಿಕೊಂಡು ಮೊಸರು ಹಾಕ್ಕೊಂಡು ತಿನ್ಕೊಂಡು ಹೋಗಿದ್ದ. ಸೊ ನೋಡಿ, ಅಮ್ಮ ಇಲ್ಲ, ನನ್ನ ತಮ್ಮ ಇಲ್ಲ ಅಂತ ಮನೆಯೆಲ್ಲ ಬಿಕೋ ಅಂತ ಇದೆ. ಸೊ ಅವ್ರಿಗೂ ಅವ್ರ ಕೆಲಸಗಳು ಊರಲ್ಲಿ ನೋಡಬೇಕಲ್ವಾ, ಮಗಳು ಮನೇಲಿ ಎಷ್ಟು ದಿನ ಅಂತ ಕುತ್ಕೋತಾರೆ. ನನ್ನ ದೇವ್ರ ಮನೆ ಡೆಕೋರೇಷನ್ ಹೇಗಿದೆ? 9:10 ಆಗೇ ಹೋಯ್ತು. ಬನ್ನಿ ಬೇಗ ಬೇಗ ಪೂಜೆ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಕೂಡ ದೇವ್ರಿಗೆ ಹಾಲು ಹಣ್ಣು ಎಲ್ಲ ನೈವೇದ್ಯ ಮಾಡಿಟ್ಟು, ಇವತ್ತು 353ನೇ ರಾಯರ ಆರಾಧನೆ ಲಾಸ್ಟ್ ದಿನ. ನನಗೆ ರಾಯರಂದರೆ ತುಂಬ ಇಷ್ಟ, ನಿಮಗೂ ಗೊತ್ತು. ಸೊ ಎಲ್ಲರೂ ಈ ಆರಾಧನೆ ಟೈಮಲ್ಲಿ ಮನೇಲಿ ಗ್ರ್ಯಾಂಡಾಗೆ ಪೂಜೆ ಮಾಡಿರ್ತೀರ. ಸೊ ನಾನಿವತ್ತು ಈ ರೀತಿ ಗುಲಾಬಿ ಹೂವಿನ ಹಾರ, ಸಾಮಂತಿಗೆ ಹೂವು, ತುಳಸಿ ಎಲ್ಲನೂ ಹಾಕಿ ಮಹಾಮಂಗಳಾರತಿ ಮಾಡಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಪೂಜೆ ಮಾಡಿದ್ದೀನಿ.
ಮಂಗಳವಾರ, ಬುಧವಾರ ಮತ್ತು ಗುರುವಾರ 3 ದಿನ ರಾಯರ ಆರಾಧನೆ ಇತ್ತು. ಎಲ್ಲ ಕಡೆ 3 ದಿನ ಮಾಡ್ತಾರೆ. ಸೊ ನನಗೆ ಮಂಗಳವಾರ ಹೋಗೋಕ್ಕಾಗಿರಲಿಲ್ಲ. ಬುಧವಾರ ಕೂಡ ನಾನು ಟೆಂಪಲ್ಗೆ ಹೋಗಿ ಬಂದಿದ್ದೆ. ಆಮೇಲೆ ಗುರುವಾರನೂ ಕೂಡ ಮನೇಲಿ ನೈವೇದ್ಯ ಎಲ್ಲ ಇಟ್ಟು ಹಾಲು, ಬಾಳೆಹಣ್ಣು, ಸಕ್ಕರೆ ಕಟ್ ಮಾಡಿ ಪಂಚಾಮೃತ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಮನೇಲೆಲ್ಲ ಧೂಪ ಹಾಕಿ ದೀಪ ಹಚ್ಚಿಟ್ಟು ನಾನು ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳಿ ರಾಯರ ಮಠಕ್ಕೆ ಬಂದೆ. ರಾಯರ ಮಠಕ್ಕೆ ಹೋಗೋಷ್ಟರಲ್ಲಿ ಎಷ್ಟು ಕ್ಯೂ ಇತ್ತು ಅಂತಂದರೆ ಸೂಪರಾಗಿ ಅಲಂಕಾರ ಮಾಡಿದರು. ನಾನು ಕೂಡ ಮನೇಲಿ ರಾಘವೇಂದ್ರ ಸ್ವಾಮಿನ ಈ ರೀತಿ ಅಲಂಕರಿಸಿದ್ದೆ. ಸೊ ನೋಡೋಕ್ಕಂತೂ ನಿಜಕ್ಕೂ ಎರಡು ಕಣ್ಣು ಸಾಲೋದಿಲ್ಲ ಫ್ರೆಂಡ್ಸ್ ಆ ರಾಘಪ್ಪನ. ಎಲ್ಲರೂ ಆಲ್ಮೋಸ್ಟ್ ರಾಘವೇಂದ್ರ ಸ್ವಾಮಿನ ಇಷ್ಟಪಡದೇ ಇರೋರು, ಪೂಜೆ ಮಾಡದೇ ಇರೋರು ಯಾರೂ ಇಲ್ಲ ಅನ್ಕೋತೀನಿ. ಆ ರಾಯರು ಎಲ್ರಿಗೂ ಸದ್ಬುದ್ಧಿ ಸನ್ಮಾರ್ಗಗಳನ್ನ ಕೊಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ದೇವ್ರಿಗೆ ನಾವು ಯಾವ ರೀತಿ ಎಷ್ಟು ಕೊಡ್ತೀವಿ ಅನ್ನೋದಕ್ಕಿಂತ ಎಷ್ಟು ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ನಾನು ಕೂಡ 2 ತುಪ್ಪದ ದೀಪಗಳನ್ನ ತಗೊಂಡು ಮಹಾಮಂಗಳಾರತಿ ಮಾಡಿ ಅಲ್ಲೇ ಸ್ವಾಮಿ ಆರಾಧನೆ ಕೂಡ ಮಾಡ್ತಾಯಿದ್ರು. ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಬಟ್ ಆದರೆ ಅದನ್ನೆಲ್ಲ ಅಪ್ಲೋಡ್ ಮಾಡೋಂಗಿಲ್ಲ, ನಿಮಗೆ ಗೊತ್ತು ಕಾಪಿರೈಟ್ ಕ್ಲೈಮ್ ಆಗುತ್ತೆ. ನಾನು ಓನ್ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನಿಜಕ್ಕೂ ನನಗಂತೂ ಅಲ್ಲಿ ಕುತ್ಕೊಂಡಿದ್ದ ತಕ್ಷಣ ಕಣ್ಣು ತುಂಬ್ಕೊಂಡು ಬರುತ್ತೆ, ಯಾಕಂತ ಗೊತ್ತಿಲ್ಲ. ಈ ಭಜನೆ, ಈ ಟಮಟೆ ಸೌಂಡು, ಆಮೇಲೆ ದೇವ್ರ ಶ್ಲೋಕಗಳು, ಇದನ್ನೆಲ್ಲ ಕೇಳಿದಾಗ ಮನ್ಸಿಗೆ ಹಾಗೆ ಅನಿಸುತ್ತೆ, ಇಲ್ಲೇ ಇದ್ಬಿಡ್ಲಾ, ದೇವಸ್ಥಾನದಲ್ಲೇ ಇದ್ಬಿಡ್ಲಾ, ಇಲ್ಲೇ ಏನಾದರೂ ಸೇವೆ ಮಾಡಿಕೊಂಡು ಅಂತಲೂ ಕೂಡ ಫೀಲ್ ಆಗುತ್ತೆ. ಸೊ ಸಣ್ಣ ಪುಟ್ಟ ವಿಡಿಯೋ ಕೂಡ ಮಾಡಿಕೊಂಡು ಮನೆಗೆ ಬಂದೆ. ಒಂದು ರೀಲ್ ಕೂಡ ಇನ್ಸ್ಟಾಗ್ರಾಮಲ್ಲಿ ರಾಘವೇಂದ್ರ ಸ್ವಾಮಿ ಮೇಲೆ, ಅವರ ಆರಾಧನೆ ಮೇಲೆ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೆ. ದಯವಿಟ್ಟು ಯಾರಿನ್ನೂ ನೋಡಿಲ್ಲ ಅಂದರೆ ಶ್ವೇತಾ ಸತೀಶ್ ಇನ್ಸ್ಟಾಗ್ರಾಮ್ ಐಡಿನ ಓಪನ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದೆಲ್ಲ ಆದಮೇಲೆ ತಿಂಡಿ ಏನೂ ತಿಂದಿರಲಿಲ್ಲ. ನನಗೆ ಚಿತ್ರಾನ್ನ ಒಣಗೋಗಿತ್ತು, ತಿನ್ನೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಗೋಡೌನಲ್ಲಿ ಚೆನ್ನ ಬತುರ ಮತ್ತು ಬಿಸಿ ಬಿಸಿ ಚೆನ್ನ ಮಸಾಲ ಮಾಡಿದರು. ಅದ್ರ ಜೊತೆ ಸೊಪ್ಪಿನ ಪಲ್ಯ ಕೂಡ ಮಾಡಿದರು. ಸತೀಶು ಅದನ್ನೇ ಹೋಗು ತೊಗೊಂಡೋಗು ತಿನ್ನು ಮೇಲೆ ಕುತ್ಕೊಂಡು ಅಂತ ಹೇಳಿದ್ರು. ಸೊ ಅದನ್ನೇ ಹಾಕ್ಕೊಂಬಂದು ಟೈಮ್ ಎಷ್ಟು ಅಂದ್ಕೊಂಡ್ರಿ, ನಾನು ತಿಂದಾಗ ಅರೌಂಡ್ 1-1:30 ಆಗಿತ್ತು ಅನಿಸುತ್ತೆ. ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಕುತ್ಕೊಂಡ್ಬಿಟ್ಟಿದ್ದೆ, ಟೈಮ್ ಆಗಿಬಿಟ್ಟಿತ್ತು. ಒಟ್ಟಿಗೆ ಅದನ್ನು ತಿಂದೆ. ಸ್ವಲ್ಪ ಅದ್ರ ಮೇಲೆ ಚೂರು ಚಿತ್ರಾನ್ನ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿ ಸೊಪ್ಪಿನ ಪಲ್ಯ ಜೊತೆ ಕುತ್ಕೊಂಡು ತಿಂದೆ. ಸೂಪರಾಗಿತ್ತು ಚಿತ್ರಾನ್ನನೂ ಕೂಡ, ಬಟ್ ಬಿಸಿ ಇರಬೇಕಾಗಿತ್ತು ಅಂತ ಅನ್ನಿಸ್ತು.
ಪರವಾಗಿಲ್ಲ, it's okay, ನಾನೇ ಮಾಡಿರೋದಲ್ವ, ಹೆಂಗಾದ್ರು ತಿನ್ಕೊಳ್ಳೋಣ ಅಂತ ತಿನ್ಕೊಂಡೆ. ನನಗೆ ನಿಜಕ್ಕೂ ಹೆಡ್ಡೇಕು ಮಧ್ಯಾಹ್ನನೇ ಸ್ಟಾರ್ಟ್ ಆಗಿತ್ತು. ಅದ್ರ ಜೊತೆಗೆ ಒಂದು ಸೌಂಡ್ ಕೂಡ ಬಂತು. ಏನಪ್ಪ ಇದು ಸೌಂಡ್ ಅಂತ ಏನೋ ಹರ್ಕೊಂಡು ಹೋದಂಗೆ. ನಮ್ಮ ಮನೆ ಹತ್ರ ಈ ಥರ ಗಿಡಗಳು ಹಾಕ್ಕೊಂಡಿದ್ದೀನಿ, ನಿಮ್ಮೆಲ್ರಿಗೂ ಗೊತ್ತು. ಆ ಲೆಫ್ಟ್ ಸೈಡ್ ರೈಟ್ ಸೈಡ್ ಎಲ್ಲ ಕಡೆ ಹಾವೇನಾದರೂ ಹೋಯ್ತಾ ಅಂತ ನೋಡೋಕ್ಕೆ ಅಂತ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಕ್ಕಳದು ಕಿತ್ತಾಪತ್ತಿ ಡ್ಯಾನ್ಸು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಓದ್ಕೊಳ್ಳಿ ಬರ್ಕೊಳ್ಳಿ ಅಂತ ಅಂದರೆ ಇವರಿಬ್ಬರು ಡ್ಯಾನ್ಸ್ ನೋಡಿ, ಯಾಕಂದರೆ ಅವರಿಬ್ರಿಗೂ ಒಟ್ಟಿಗೆ ಟೆಸ್ಟಸ್ಟ್ ಸ್ಟಾರ್ಟ್ ಆಗುತ್ತೆ. ನಾನು ವೀಡಿಯೋ ಮಾಡ್ತಾಯಿಲ್ಲ ಅಂದ್ಕೊಂಡು ಏನೋ ಜೋಶಲ್ಲಿ ಕುಣಿತಾ ಇದ್ದಾಳೆ. ಬಟ್ ನಾನು ಯಾವಾಗ ಫ್ಲ್ಯಾಶ್ ಲೈಟ್ನ ಆನ್ ಮಾಡ್ತೀನಿ ಅವಾಗ ಗೊತ್ತಾಗುತ್ತೆ ಅವಳಿಗೆ ವೀಡಿಯೋ ಆನ್ ಮಾಡ್ತಾಯಿದ್ದಾರೆ ಮಮ್ಮಿ ಅಂತ ಹೇಳ್ಬಿಟ್ಟು. ಅಲ್ಲಿ ತನಕ ಓ ಅಮ್ಮ ಏನೋ ಫೋನಲ್ಲಿ ನೋಡ್ತಾ ಇದ್ದಾರೆ ಅಂದ್ಕೊಂಡು ಅವಳ ಪಾಡಿಗಳು. ನನ್ನ ಮಗನಿಗೆ ಅದು ಗೊತ್ತಾಗೋಯ್ತು ಹಿಂಟು, ಸೈಲೆಂಟಾಗಿ ಹೋಗಿ ಕೂತ್ಕೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನೋಡಿ ಅವಳಿಗೂ ಯಾವಾಗ ಗೊತ್ತಾಯಿತು, ಅವಳು ಕೂಡ ಸೈಲೆಂಟಾಗಿ ಹೋಗಿ ಕೂತ್ಕೋತಾಳೆ. ನಂಗೆ ನಿಜಕ್ಕೂ ಫಸ್ಟಿಗೆ ಬಂದಿದ್ದು ಹೆಡ್ಡೇಕು ಮೈಕೈ ನೋವು, ಹೆಡ್ಡೇಕು ಮೈಕೈ ನೋವು. ನಾನು ಗುರುವಾರ ಎಷ್ಟು ಆ್ಯಕ್ಟಿವ್ ಆಗಿದ್ದೆ, ಬಟ್ ಶುಕ್ರವಾರ ಬೆಳಿಗ್ಗೆ ನನ್ನ ಕೈಲಿ ಎದ್ದೇಳೋಕ್ಕೆ ಆಗಲಿಲ್ಲ. ಆದರೂ ಕೂಡ ಯಾರೂ ಇಲ್ಲ ಅಲ್ವಾ ನನಗೆ ಹೆಲ್ಪ್ಗೆ ಮನೇಲಿ ಮಾಡೋಕ್ಕೆ. ಎದ್ದು ಮಕ್ಕಳಿಗೆಲ್ಲ ಗೋಡೌನಲ್ಲಿ ಬಿಸಿಬೇಳೆಭಾತ್ ಮಾಡಿದರು, ಅದನ್ನೇ ಡಬ್ಬಿಗೆ ಹಾಕಿ ಅವ್ರಿಗೂ ಕೂಡ ತಿನ್ನಿಸಿ, ನಾನು ಕೆಲಸ ಮುಗಿಸಿ ಸ್ನಾನ ಮುಗಿಸಿ ಟೆಂಪಲ್ಗೆ ಬಂದು ಅರ್ಚನೆ ಮಾಡಿಸ್ಕೊಂಡು ಹೋಗೋಣ, ಏನಾದರೂ ಸಮಾಧಾನ ಆಗುತ್ತೆ ಅಂತ ಬಂದು ನನ್ನ ಕೈಲಿ ಆಗಲೇ ಇಲ್ಲ. ಸೊ ನಿಯರ್ ಬೈ ಶಾರದಾದೇವಿ ನಗರಲ್ಲಿರೋಂಥ ಸಂಜೀವಿನಿ ಕ್ಲಿನಿಕ್ಗೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ಮಕ್ಕಳಿಗೆ ಸ್ವರ್ಣಪಾಶನ ಕೂಡ ಹಾಕ್ತಾರೆ ಅಂತ ನೋಡಿ ಖುಷಿ ಆಯಿತು. ಕಾದು ಕಾದು ಸಾಕಾಯಿತು. ನನ್ನ ಕಣ್ಣೆಲ್ಲ ಉರಿ ಉರಿ ಒಳಗಡೆ ಹೋದಂಗೆ ಅನ್ನಿಸ್ತಾಯಿತ್ತು. ನನ್ನ ಮುಖ ನೋಡಿ ಎಷ್ಟು ಡಲ್ಲಾಗಿದೆ. ಕೂತ್ಕೊಂಡಿದ್ದೆ. ಅವರಂದರು, ಮೇಡಮ್ ನಾನು ನಿಮ್ಮ ಹೆಸರು ಬರ್ಕೋತೀನಿ, ತಿಂಡಿ ತಿನ್ಕೊಂಡು ಬನ್ನಿ, ನೀವು ತಿಂಡಿ ತಿಂದೆ ಡಾಕ್ಟ್ರು ಚೆಕ್ ಮಾಡಲ್ಲ ಅಂತ ರೇಗಿದ್ರು. ಸೊ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದೆ. 2 ಇಡ್ಲಿ ತರಿಸಿ ಹೋಟೆಲಲ್ಲಿ ಸಾಂಬಾರು ಜೊತೆಗೆ ತಿಂತಾಯಿದ್ದೀನಿ. ಯಾಕಂದರೆ ನನಗೆ ಬಿಸಿಬೇಳೆಭಾತು ಗಂಟ್ಲಿಂದ ನುಂಗೋಕ್ಕೆ ಆಗಲಿಲ್ಲ. ಸೊ ಅವರು ಅದ್ರ ಜೊತೆ ವಡೆ ಕೂಡ ಕೊಟ್ಟಿದ್ದರು. ಏನು ಮಾಡೋಕ್ಕಾಗಲ್ಲ, ಒಂಚೂರು ತಿನ್ನೋಣ, ಬಾಯೆಲ್ಲ ಕೈ ಕೈ ಹೊಡಿತಾ ಇದೆ, ಮೂಗೆಲ್ಲ ಕಟ್ಕೊಂಡಿದೆ. ಸ್ವಲ್ಪ ಸಾಂಬಾರು ಜೊತೆ ಕೆಂಪು ಚಟ್ನಿ ಕೂಡ ಕೊಟ್ಟಿದ್ದರು. ಅದನ್ನೆಲ್ಲ ಹಾಕ್ಕೊಂಡು 2-3 ಇಡ್ಲಿ ತಿಂದೆ. ತಿನ್ನೋಕ್ಕಾಗಲಿಲ್ಲ ನನಗೆ. ತಿಂದಿದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿದೆ. ತುಂಬ ಒಂಥರ ಚಳಿ ಚಳಿ ಸ್ಟಾರ್ಟ್ ಆಗೋಯ್ತು. ಮಲ್ಕೊಳ್ಳೋಣ ಅಂದರೆ ನಿದ್ದೆ ಕೂಡ ಬರ್ತಾಯಿಲ್ಲ. ನಾನು ಯಾವತ್ತೂ ಈ ರೀತಿ ಆದಂಗೆ ಇಲ್ಲ ನನಗೆ. ನಾನು ಯೋಚನೆ ಮಾಡಿದ ಪ್ರಕಾರ ನನ್ಗೆ ಆಗೋದೇ ಇಲ್ಲ ಅಂತ ನನ್ನ ಬುದ್ಧಿ ಕಂಡಾಗಿಂದ ನಂಗೆ ಯಾವತ್ತೂ ಅನಿಸಿಲ್ಲ. ಬಟ್ ಇವತ್ತಂತೂ ನನಗೆ ನಿಜಕ್ಕೂ ಅದೇ ಥರ ಅನಿಸ್ತು. ಇದಕ್ಕೆ ದೃಷ್ಟಿ ಕಾರಣನ ಅಥವಾ ಬೇರೆ ನೆಗೆಟಿವ್ ಎನರ್ಜಿ ಏನಾದರೂ ಕಾರಣನ ನಂಗೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಹಾಸ್ಪಿಟ್ಲಿಂದ ಕಾಲ್ ಮಾಡಿದ್ರು, ಮೇಡಮ್ ನಿಮ್ಮ ನೀವು ನೇಮ್ ಬರ್ಸಿದ್ದಿದ್ದು ಅಪಾಯಿಂಟ್ಮೆಂಟ್ ಆವಾಗಲೇ ಕೂಗ್ಬಿಟ್ರು, ಬನ್ನಿ ಚೆಕ್ ಮಾಡಿಸ್ಕೊಂಡು ಹೋಗಿ, ಡಾಕ್ಟ್ರು ಬಂದಿದ್ದಾರೆ ಅಂತ.
ನಾನು ಅರಿಬರೀಲಿ ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಸುಸ್ತು, ಕಾಲು ಪೇನು, ಸೊಂಟ ಪೇನು, ನನಗೆ ಏನು ಆಗ್ತಾಯಿದೆ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಯಾರೋ ಇಬ್ಬರು ಮೂರು ಜನ ನನ್ನ ಬಾಡಿ ಮೇಲೆ ಆ ಭಾರವಾಗಿ ಏನೋ ವಸ್ತು ಇಡ್ತಾ ಇದ್ದಾರೆ, ಅಥವಾ ನನ್ನ ಬಾಡಿ ಮೇಲೆ ಇಬ್ಬರು ಮೂರು ಜನದ ವ್ಯಕ್ತಿಗಳದ್ದು ಭಾರ ಇದೆ ಅನ್ನೋ ಥರ ಕೆಟ್ಟ ಕೆಟ್ಟ ಕನಸುಗಳು, ಕೆಟ್ಟ ಕೆಟ್ಟ ಫೀಲಿಂಗ್ಸ್ ಆಗ್ತಾಯಿದೆ ನನಗೆ. ಸೊ ಫೈನಲಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡು ಅವರು 2 ಇಂಜೆಕ್ಷನ್ ಮಾಡಿದ್ರು, ಬ್ಲಡ್ ಟೆಸ್ಟ್ಗೆ ಬರೆದಿದ್ರು. ಬ್ಲಡ್ ತೊಗೊಂಡು ಟೆಸ್ಟ್ ಮಾಡಿ ಹೇಳಿದ್ರು ಡೆಂಗ್ಯೂ ಏನೂ ಇಲ್ಲ, ವೈರಲ್ ಫೀವರ್ ಇರ್ಬೋದು ಮೇ ಬಿ, ಆ್ಯಂಟಿಬಯೋಟಿಕ್ ಎಲ್ಲ ಕೊಡ್ತೀನಿ, ಕಡಿಮೆ ಆಗಿಲ್ಲ ಅಂದರೆ 2 ಡೇಸ್ ಬಿಟ್ಕೊಂಡು ಬನ್ನಿ, ಸ್ವಲ್ಪ ಸೊಪ್ಪು ತರಕಾರಿ ಆಮೇಲೆ ಜ್ಯೂಸ್ ಈ ಥರದ್ದೆಲ್ಲ ಕನ್ಸಂಪ್ಷನ್ ಮಾಡಿ, ಅಂದರೆ ABC juice ಆ ಥರದ್ದೆಲ್ಲ. ನಾನೊಬ್ಬಳೇ ಯಾಕೆ ಹೋದೆ ಅಂತಂದರೆ ಸತೀಶ್ ನೋಡಿ ಎಷ್ಟು ಕೆಲಸ, ಅವ್ರ ಕೆಲಸ ಯಾವತ್ತೂ ಇಲ್ಲ ಅನ್ನೋಂಗಿಲ್ಲ, ಅವ್ರಿಗೆ ಕೆಲಸ ಇರತ್ತೆ, ಅವರೂ ಬ್ಯುಸಿ ಇರ್ತಾರೆ. ಪಾಪ ಚೌಟ್ರಿ ಮುಗಿಸ್ಕೊಂಬಂದು ಗೋಡನಲ್ಲಿ ಕೂಡ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಒತ್ತಡನ ಅವ್ರ ಮೇಲೆ ಹೇರಕ್ಕೆ ನಂಗೆ ಇಷ್ಟ ಇಲ್ಲ ಫ್ರೆಂಡ್ಸ್. ನಾವು ಸೆಲ್ಫ್ ಇಂಡಿಪೆಂಡೆಂಟಾಗಿ ಆಗಲಿ ಆಗದೇ ಇರಲಿ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಯಾರ ಮೇಲೆ ಯಾರೂ ಡಿಪೆಂಡ್ ಆಗಬಾರ್ದು. ಅವರು ಪನ್ನೀರ್ ಟಿಕ್ಕಾ ಮಾಡ್ತಾಯಿದ್ದಾರೆ. ಈ ಒಂದು ಕ್ಯಾರೆಟ್, ಒಂದು ಕ್ಯಾಪ್ಸಿಕಮ್, ಒಂದು ಆನಿಯನ್, ಒಂದು ಪನ್ನೀರ್, ಈ ಥರ ಅದನ್ನೆಲ್ಲ ಒಂದು ಕಡ್ಡಿಗೆ ಚುಚ್ಕೊಂಡು ಅದಕ್ಕೆ ಉಪ್ಪು, ಚಾಟ್ ಮಸಾಲ ಮತ್ತು ಅಚ್ಕಾರದ ಪುಡಿ ಹಾಕಿ ಒಂದು ಅರ್ಧ ಗಂಟೆ ನೆನೆಸಿ ಮ್ಯಾರಿನೇಟ್ ಮಾಡಿ ಅದಕ್ಕೆ ಬಜ್ಜಿ ಕನ್ಸಿಸ್ಟೆನ್ಸಿ ಕಲಿಸ್ಕೋಬೇಕಾಗತ್ತೆ. ಮಾಮೂಲಿ ಕಡಲೆ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರ್ ಬೇಡ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಆಮೇಲೆ ಜೋಳದ ಹಿಟ್ಟು ಕೂಡ ಒಂದು ಸ್ವಲ್ಪ ಯೂಸ್ ಮಾಡ್ಬೋದು. ಕಬಾಬ್ ಮಸಾಲ ಹಾಕಿದ್ರೆ ಯಾವುದೇ ಆದ್ರೂ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ತರಕಾರಿ, ಮಶ್ರೂಮ್ ಎಲ್ಲ ಬೇಯಿಸಿದ್ರು. ಇದನ್ನೇ ತಿನ್ನು ನೀನು, ಡಾಕ್ಟ್ರು ಬ್ಲಡ್ ಕಮ್ಮಿ ಇದೆ ಅಂತ ಹೇಳಿದ್ದಾರೆ, ನೀನು ತರಕಾರಿ, ಕ್ಯಾರೆಟ್, ಬೀನ್ಸ್, ಮಶ್ರೂಮ್, ಸೊಪ್ಪು ಏನೂ ತಿನ್ನಲ್ಲ, ಇದನ್ನು ತಿನ್ನು ಅಂತ ಒಂದು ಪ್ಲೇಟ್ಗೆ ಹಾಕ್ಕೊಟ್ರು. ನನಗೆ ಪನ್ನೀರ್ ಟಿಕ್ಕಾ ತಿನ್ನಬೇಕು ಅನ್ನಿಸ್ತಾ ಇತ್ತು. ಈ ಜ್ವರದ ಬಾಯಿಗೋ ಅಥವಾ ಗಂಟ್ಲು ಕಟ್ಕೊಂಡಿರೋದಕ್ಕೆ ಟೇಸ್ಟೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದನ್ನು ಬ್ಯಾಟರ್ ಕೂಡ ರೆಡಿ ಮಾಡಿದರು. ಎಣ್ಣೆ ಕೂಡ ಕಾಯಕ್ಕಿಟ್ಕೊಂಡು ಒಂದೊಂದೇ ಪನ್ನೀರ್ ಟಿಕ್ಕಾನ ಅದರಲ್ಲಿ ಅದ್ದು ಅದ್ದು ಕರೀತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಮಾತ್ರ. ನಂಬ್ತಿರೋ ಬಿಡ್ತಿರೋ, ಒಬ್ಬೊಬ್ಬರು ಕೈಯಿಂದ ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಸತೀಶ್ಗೆ ನನ್ನ ಕೈ ರುಚಿ ಇಷ್ಟ, ನನಗೆ ಸತೀಶ್ ಕೈ ರುಚಿ ಬಿಟ್ಟರೆ ನಮ್ಮಮ್ಮನ ಕೈ ರುಚಿ ಇಷ್ಟ ಆಗುತ್ತೆ. ಸೊ ಫೈನಲಿ ಪನ್ನೀರ್ ಟಿಕ್ಕಾ ರೆಡಿ ಆಯಿತು. ನನಗಂತೂ ಎಷ್ಟೊತ್ತಿಗೆ ತಿಂತೀನಪ್ಪ ಅಂತ ಅನ್ನಿಸ್ತಾ ಇತ್ತು. ನಂಬ್ತೀರಾ ಬಿಡ್ತೀರಾ, ಅದನ್ನು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ನಬೇಕು ಅಂತ ಆಸೆ ನನಗೆ. ನಾನು ಜಾಸ್ತಿ ಇಷ್ಟಪಟ್ಟು ತಿನ್ನೋದು ಸ್ನ್ಯಾಕ್ಗಳಲ್ಲಿ ಇದು ಕೂಡ ಒಂದು. ಸೊ ಅದು ಸತೀಶ್ ಮಾಡಿದ್ರೆ ಮಾತ್ರ, ಬೇರೆ ಯಾರೇ ಮಾಡಿದ್ರು ನಂಗೆ ಅದಷ್ಟು ಸೇರೋದಿಲ್ಲ, ಒಳಗಡೆನೂ ಹೋಗೋದಿಲ್ಲ.
ಸೊ ಮಧ್ಯಾಹ್ನ ಊಟಕ್ಕೆ ತುಂಬ ತರಕಾರಿ ಗೋಡೌನಲ್ಲಿತ್ತು, ಎಲ್ಲನೂ ತೊಗೊಂಬಂದು ತರಕಾರಿ ಸಾಂಬಾರು ಮಾಡಿದೆ. ಕ್ಯಾರೆಟ್, ಗೆಡ್ಡೆಕೋಸು, ಬೀನ್ಸ್ ಎಲ್ಲ ಹಾಕಿ, ಬೇಳೆ, ಹೆಸ್ರು ಕಾಳು ಹಾಕಿ ಸಾಂಬಾರು ಮಾಡಿದೆ. ನಂಗೆ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಊಟ ಮಾಡಿದಾಗ 4 ಗಂಟೆ. ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ಹುಷಾರಿಲ್ದಿರೋ ಕಾರಣ ಒಬ್ಬಳೇ ತಿನ್ನಬೇಕಲ್ವ, ಹಾಗಾಗಿ ಸೊ ನೋಡ್ತಾ ಸಂಜೆ ಆಗೋಯ್ತು. ನನಗಂತೂ ಆ ಮಾತ್ರೆ ತಿಂದಿದ್ದಕ್ಕೋ ಇಂಜೆಕ್ಷನ್ ಕೊಟ್ಟಿದ್ದಕ್ಕೋ ನಿದ್ದೆ ನಿದ್ದೆ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಮಕ್ಕಳಿಗೆ ಟೆಸ್ಟಸ್ ಇದೆ, ಅವ್ರು ಓದ್ಕೊಳ್ಳಿ ಅಂದರೆ ಅವ್ರು ಓದ್ಕೊಳ್ಳಲ್ಲ, TV dance ಅಂದ್ಕೊಂಡು ನಿಂತ್ಕೋತಾರೆ. ಅದಕ್ಕೆ ನಾನೇ ಕುತ್ಕೊಂಡು ಅವ್ರಿಗೆ ಓದಿಸೋಣ ಅಂತ ಹೇಳಿ ಓದಿಸ್ತಾ ಇದ್ದೆ. ಅಷ್ಟರಲ್ಲಿ ನೋಡ್ತಾ ರಾತ್ರಿ 8:30 9 ಗಂಟೆ ಹಾಗೇ ಹೋಯಿತು ಫ್ರೆಂಡ್ಸ್. ನನ್ನ ಮಗ ಮಮ್ಮಿ ನಂಗೆ ಊಟಕ್ಕೆ ಕೊಡು ಊಟಕ್ಕೆ ಕೊಡು, ಹೊಟ್ಟೆ ಹಶುವು ಅಂತ ಇದ್ದ. ಅದಕ್ಕೆ ಅವನು ನಂಗೆ ಅನ್ನ ಸಾಂಬಾರು ಕೊಡು, ಸಾಂಬಾರು ಚೆನ್ನಾಗಿದೆ ಅಂತ ಹೇಳ್ದ. ನಾನು ಚಪಾತಿ ಹಿಟ್ಟು ಕಲಿಸ್ದೆ. ಚಪಾತಿ ಹರಿದೆ ನೋಡಿ, ಹೊಗೆ ಆಡ್ತಾಯಿದೆ ಬಿಸಿ ಬಿಸಿ. ನನ್ನ ಮಗಳು ಕೂಡ ಮಮ್ಮಿ ನನಗೆ ಸಾಂಬಾರು ಚೆನ್ನಾಗಿದೆ, ಸಾಂಬಾರಲ್ಲಿ ತಿನ್ಸು ಅಂದ್ಲು. ನನಗೆ ಸತೀಶ್ಗೆ ಚಪಾತಿನ ತುಂಬಾ ಅದು ಒಂದು 12 13 ಚಪಾತಿ ಮಾಡಿಬಿಟ್ಟಿದ್ದೆ. ಸೊ ಆಗುತ್ತೆ ಅಂತ ಹೇಳಿ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟು ಅವಳಿಗೂ ಕೂಡ ಊಟ ಮಾಡಿಸ್ದೆ, ಅವನಿಗೂ ಕೂಡ ಊಟ ಮಾಡಿಸ್ದೆ. ಅವ್ನು ಬೇಗ ಬೇಗ ಬರೆದು ಮುಗಿಸಿ ಹೋಗಿ ಮಲ್ಕೊಂಡ. ಬಟ್ ಇವಳು ಇನ್ನೂ ಡಿಲೇ ಮಾಡ್ತಾಯಿದ್ದಾಳೆ. ಕನ್ನಡ ಅಂದಿದ್ದ ದಿವಸ ಎಲ್ಲ ಈ ರೀತಿ ಅಳೋದು, ಲೇಟ್ ಬರೆಯೋದು ಈ ರೀತಿ ಮಾಡ್ತಾಳೆ. ನಾನು ಅವಳಿಗೆ ಪ್ರತಿ ಸತ ಹೇಳ್ತೀನಿ, Kannada is a easiest language, Kannada ತುಂಬ ಸುಲಭ, ಅಳ್ಬೇಡ, ಬೇಗ ಬೇಗ ತಿಂದ್ಬಿಟ್ಟು ಬರಿ ಅಂತ. ಅವಳು ನನ್ನ ಮಾತೇ ಕೇಳಲ್ಲ, ಇನ್ನೂ ಬರೀತಾನೇ ಇದ್ಲು. ಸೊ ಅಷ್ಟರಲ್ಲಿ ನಾನು ಬೇಗ ಅವಳಿಗೆ ಊಟ ತಿನ್ನಿಸಿ, ನಾನು ಕೂಡ ಚಪಾತಿ, ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮತ್ತು ಒಂದು ಪನ್ನೀರ್ ಟಿಕ್ಕ ಇದಿಷ್ಟು ಹಾಕ್ಕೊಂಡು ತಿಂತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಮಾತ್ರೆ ತಿನ್ನಬೇಕಲ್ವ, ಸೊ ಹಾಗಾಗಿ ನಾನು ಬಿಸಿ ಬಿಸಿ ಸತೀಶ್ನ ಕಾಯಲಿಲ್ಲ, ಅವ್ರು ಚೌಟ್ರಿ ಕೆಲ್ಸಕ್ಕೆ ಹೋಗಿದ್ರು, ಅವ್ರು ಬಂದಮೇಲೆ ತಿನ್ಕೋತಾರೆ ಅಂತ ಹೇಳಿ ನಾನು ಕೂಡ ತಿಂದ್ಬಿಟ್ಟು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನೋಡಿದ್ರೆ 4 ಗಂಟೆ ಅಲಾರಾಮು ಹೊಡ್ಕೋತಾ ಇದೆ. ಬಟ್ ಇವಳಿಗೆ ಟೆಸ್ಟ್ ಇದೆ, ಸೊ ಕನ್ನಡ ಅಂದರೆ ಅಳ್ತಾಳೆ. ಟೈಮ್ 6 ಗಂಟೆ ಆಯಿತು. ಎದ್ದಿಸಿ ಮುಖ ತೊಳೆಸಿ ಬ್ರಷ್ ಮಾಡಿ ಕೂತ್ಕೊಂಡು ಓದ್ಕೋ, ಸ್ವಲ್ಪ ಒಪ್ಸು ನನಗೆ ಅಂತ ಹೇಳಿದ್ರೆ ಅಳ್ತಾಳೆ ಅಳ್ತಾಳೆ. ಕನ್ನಡ ಅಂದಿದ್ದ ದಿನ ಎಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಓದ್ತಾಳೆ. ಏನಾಗಿದೆಯೋ ಇವಳಿಗೆ ನನಗಂತೂ ಗೊತ್ತಿಲ್ಲ. ಫೈನಲಿ 6:30 ಅಷ್ಟರಲ್ಲಿ ಓದಿ ನನಗೆ ಎಲ್ಲ ಒಪ್ಸಿದ್ಲು. ಅವಳನ್ನೂ ಕೂಡ ಸ್ನಾನಕ್ಕೆ ಕಳಿಸ್ದೆ. ಸೊ ಸತೀಶ್ಗೂ ಕೂಡ ಒಂದು ಲೋಟ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕೆಳಗಡೆ ತೊಗೊಂಡೋದೆ. ಅಷ್ಟರಲ್ಲಿ ಅವರು ಶನಿಮಾತ್ಮ ದೇವಸ್ಥಾನಕ್ಕೆ, ಸರಸ್ವತಿಪುರಮಲ್ಲಿರುವಂಥ ಶನಿಮಾತ್ಮ ದೇವಸ್ಥಾನಕ್ಕೆ 2 ಕ್ವಿಂಟಾಲ್ ಪುಳಿಯೋಗರೆ ಇವತ್ತು ನಮ್ಮ ಗೋಡೌನಿಂದ ನಾವು ಕೊಡ್ತೀವಿ ಪ್ರತಿ ವರ್ಷ, ಅದನ್ನು ಕೂಡ ರೆಡಿ ಮಾಡಿಕೊಂಡು ತೊಗೊಂಡೋದ್ರು.
Hi friends, once again welcome back. Time ಬಂದು ಎಕ್ಸಾಕ್ಟಾಗಿ 8:30. ಎಲ್ಲ ಕೆಲಸ ಮುಗಿಸಿ ಸ್ನಾನ ಕೂಡ ಮಾಡಿ ಮನೇಲಿ ಪೂಜೆ ಮಾಡಿ ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಬ್ರೇಕ್ಫಾಸ್ಟ್ಗೆ ಇವತ್ತು ಪುಳಿಯೋಗರೆ ಪ್ರಸಾದ ಇತ್ತು. ಇವತ್ತು ನಮ್ಮ ಗೋಡೌನಲ್ಲಿ 1 ಕ್ವಿಂಟಾಲ್ ಪುಳಿಯೋಗರೆ. ಸೊ ಅದೇ ಪುಳಿಯೋಗರೆನ
ನಾವು ಸ್ವಲ್ಪ ತಿನ್ನೋಣ ಅಂತ ತೊಗೊಂಡಿದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಇದು ಸ್ಯಾಟರ್ಡೆ ಮಾರ್ನಿಂಗ್. ಗುರುವಾರದಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೀವೇ ನೋಡಿದ್ರಿ ಕಾರಣ, ನಂಗೆ ಹುಷಾರಿಲ್ಲ. ಸೊ ಫೈನಲಿ ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊಂಡಿದ್ದೀನಿ. ಜ್ವರ ಎಲ್ಲ ಕಮ್ಮಿ ಆಗಿದೆ, ಇನ್ಫೆಕ್ಷನ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ವಾಯ್ಸ್ ಎಲ್ಲ ಕ್ರ್ಯಾಕಿ ಕ್ರ್ಯಾಕಿ ಕಮ್ಮಿ ಆಗಿದೆ ಅನ್ನಿಸ್ತು. ಸೊ ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ತಲೆ ಸ್ನಾನ ಮಾಡಬಾರ್ದು ಅಂದ್ಕೊಂಡೆ. ಬಟ್ ಇದು ಮೂರನೇ ಶ್ರಾವಣ ಮಾಸ ಆಗಿರೋದ್ರಿಂದ ಸಿಂಪಲಾಗಿ ಸ್ನಾನ ಮಾಡಿ, ತಲೆ ಸ್ನಾನ ಮಾಡಿ ಸಿಂಪಲಾಗೇ ಪೂಜೆ ಮಾಡಿರೋಂಥದ್ದು ದೇವ್ರ ಮನೇಲೂ ಕೂಡ. ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೂ ನನ್ನ ಡೈಲಿ ರೊಟೀನ್ನ ನಾನು ನಿಲ್ಸೋಕ್ಕೆ ಇಷ್ಟಪಡೋದಿಲ್ಲ. ಕಷ್ಟನೋ ಸುಖನೋ 8:30 8:15ಗೆ ಪೂಜೆ ಎಲ್ಲ ಆಯಿತು. ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಒಂಚೂರು ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಬಂದರೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ. ಸೊ ಫೈನಲಿ ಬನ್ನಿ ಹೊರಡೋಣ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡ್ದಾರ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ. ಇವತ್ತು ಸ್ವಲ್ಪ ನನಗೆ ಪರವಾಗಿಲ್ಲ ಅನ್ನಿಸ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಬಂದೆ. ನೋಡಿ, ನಮ್ಮ ಗಾಡಿ ಪ್ರಸಾದ ಕೊಡೋಕ್ಕೆ ಅಂತ ಬಂದಿದೆ. ನಾನು ಕೂಡ ಎಳ್ಬತ್ತಿ, ಎಣ್ಣೆ ಎಲ್ಲ ತೊಗೊಂಡೋಗಿ ಶನಿಮಾತ್ಮನಿಗೆ ಅಭಿಷೇಕಕ್ಕೆ ಕೊಟ್ಟು ನಮ್ಮ ಹುಡುಗರು ಕೂಡ ಬಡಿಸ್ತಾನೇ ಇದ್ದರು. ಸೊ ನಾನು ಕೂಡ ಅವ್ರನ್ನ ನೋಡಿ, ಇದು ಸತೀಶ ಅಕ್ಕನ ಮಗ ಮತ್ತು ನಮ್ಮ ಡ್ರೈವರ್ ಪುನಿ ತುಂಬ ಚೆನ್ನಾಗಿ ಮಾಡಿದರು ಸ್ವಾಮಿದು ಹೂವಿನ ಅಲಂಕಾರ ಪ್ರತಿಯೊಂದು. ಸೊ ಸತೀಶ್ ಬರಬೇಕಾಗಿತ್ತು, ಅವರು ಕೂಡ ಬ್ಯುಸಿ ಇದ್ದರು ಅಂತ ಬರಲಿಲ್ಲ. ನಾನು ಕೂಡ ಪೂಜೆ ಸಾಮಾನೆಲ್ಲ ತಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಶನಿ ಮಹಾತ್ಮ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಎಳ್ಬತ್ತಿ ಎಲ್ಲ ಹಚ್ಚಿಸ್ಬಿಟ್ಟು, ಏನಾದರೂ ನನ್ನ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ನೆಗೆಟಿವ್ ಎನರ್ಜಿ ಏನಾದರೂ ಬಿಲ್ಡ್ ಆಗಿದ್ದರೆ ದಯವಿಟ್ಟು ಅದನ್ನು ದೂರ ಮಾಡು ಅಂತಷ್ಟೇ ನಾನು ಕೇಳಿಕೊಂಡೆ ಫ್ರೆಂಡ್ಸ್. ಯಾಕಂದರೆ ಈ ನಡುವೆ ನನಗೆ ತುಂಬಾ ಭಯ ಆಗ್ತಾಯಿದೆ, ಏನು ಮಾಡೋಕ್ಕೂ ಏನು ಹೇಳೋಕ್ಕೂ ತುಂಬಾ ಭಯ ಆಗ್ತಾಯಿದೆ. ಎಲ್ಲ ಮಾಡಿಸ್ಕೊಂಡು ದೇವ್ರ ಹತ್ರ ಒಂದು ಕೈಗೆ ದಾರ ಕೂಡ ಕಟ್ಟಿಸ್ಕೊಂಡು ಮನೆಗೆ ಬರ್ತಾಯಿದ್ದೀನಿ. ನಮ್ಮ ಹುಡುಗರನ್ನ ಮಾತಾಡ್ಸೋಣ ಅಂದ್ಕೊಂಡು ಹೋದೆ.
ಮುಗೀತಾ? ಮುಗೀತಾ ಇನ್ನಿಲ್ವಾ? ಹಾಂ.
ಅಕ್ಕ ಪ್ರಸಾದ ತೊಗೊಂಡೋಗಿ ಮನೆಗೆ ಅಂದರು. ಇಲ್ಲಪ್ಪ ಮನೇಲೇ ಇದೆ ಬೇಡ ಅಂದ್ಬಿಟ್ಟು ಅಲ್ಲಿಂದ ಮಾರುತಿ ಟೆಂಪಲ್ಗೆ ಬಂದೆ. ತುಳಸಿ ತೊಗೊಂಬಂದು ಮಾರುತಿಗೆ ಅರ್ಪಣೆ ಮಾಡಿ, ಮಾರುತಿನ ನಂಬಿದ್ದೀನಿ ನಾನು, ಬೇರೆ ಯಾರನ್ನೂ ನಂಬಿಲ್ಲ, ನೀನೇ ನನಗೆ ಧೈರ್ಯ ಕೊಡಬೇಕು, ಶಕ್ತಿ ಕೊಡಬೇಕು ಅಂತ ಹೇಳಿ ಅಲ್ಲೂ ಕೂಡ ಎಳ್ಬತ್ತಿನ ಹಚ್ಚಿಟ್ಬಿಟ್ಟು, ಎಳ್ಬತ್ತಿ ಹಚ್ಚೋದು ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ದುಃಖ ಎಲ್ಲನೂ ಎಳ್ಳು ಕಪ್ಪು ಬಟ್ಟೆ ಸುಟ್ಟಂಗೆ ಸುಡಲಿ, ನಮ್ಮ ಕೆಟ್ಟ ಕಣ್ಣು ದೃಷ್ಟಿಗಳು ಪರಿಹಾರ ಆಗಲಿ ಅಂತ ಹೇಳಿ ಇವಾಗ ಶ್ರೀನಿವಾಸನಿಗೆ ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ ವಿಡಿಯೋ ಎಲ್ಲ ಕ್ಲಿಕ್ ಮಾಡಿಕೊಂಡು ಒಂದು 5-10 ನಿಮಿಷ ಅಲ್ಲಿ ದೇವಸ್ಥಾನದಲ್ಲಿ ಕೂತಿದ್ದೆ. ಲಾಡು ಪ್ರಸಾದ ಕೊಟ್ಟರು, ಅದನ್ನು ಕೂಡ ತಿನ್ಕೊಂಡು ಅಕ್ಷತೆ ಎಲ್ಲ ಇಸ್ಕೊಂಡು ಅರಳಿಕಟ್ಟೆನ ನಮಸ್ಕಾರ ಮಾಡಿಕೊಂಡು ನವಗ್ರಹ ಎಲ್ಲ ಸುತ್ತಾಕ್ಕೊಂಡು ಸೊ ಸಣ್ಣ ಪುಟ್ಟ ವೀಡಿಯೋ ಸೆಲ್ಫಿ ತೆಕ್ಕೊಂಡು ಮನೆಗೆ ಬಂದೆ. ಒಂದು ಸ್ವಲ್ಪ ಹಾಯ್ ಅನಿಸ್ತು ಇವತ್ತು ನನಗೆ ನಿನ್ನೆ ಕಂಪೇರ್ ಮಾಡಿದ್ರೆ. ಸೊ ಪುಳಿಯೋಗರೆ ಮತ್ತು ಪನ್ನೀರ್ ಟಿಕ್ಕನ ಬಿಸಿ ಮಾಡಿಕೊಂಡು ಒಂದು ಇಟ್ಕೊಂಡು ತಿಂತಾಯಿದ್ದೀನಿ. ನನಗಂತೂ ಈ ಪನ್ನೀರ್ ಟಿಕ್ಕಾ ಮೇಲೆ ಲವ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು.
ದೇವ್ರ ಪ್ರಸಾದ ಹೆಂಗೆ ಮಾಡಿದ್ರು ತುಂಬ ಚೆನ್ನಾಗಾಗುತ್ತೆ. ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ ಸತೀಶ್, ಯಾಕಂದರೆ ಅನ್ನ ಮಾಡಬೇಕು, ಅನ್ನನ ಆರಿಸ್ಬೇಕು, ಬಿಸಿ ಬಿಸಿ ಕಲ್ಸೋಕ್ಕಾಗಲ್ಲ, ಪುಳಿಯೋಗರೆ ಗೊಜ್ಜು ಮಾಡ್ಕೋಬೇಕು. ಪುಳಿಯೋಗರೆ ಮಾಡೋಕ್ಕೆ ತುಂಬ ಬಾತ್ ದಮ್ ಹಾಕ್ಬಿಡ್ಬೋದು ಈಸಿಯಾಗಿ, ಬಟ್ ಪುಳಿಯೋಗರೆ ಮಾಡೋದು ತುಂಬಾ ಕಷ್ಟ. ಸೊ ತುಂಬ ಚೆನ್ನಾಗಿ ಮಾಡಿದರು ಸತೀಶ್ ಅಂತ ಹೇಳ್ಬೋದು.
ಹಾಯ್ ಫ್ರೆಂಡ್ಸ್, ನನಗೆ ನಿಜಕ್ಕೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ನಂಗೆ ಈಗಲೂ ಮಾತಾಡೋಕ್ಕಾಗ್ತಾಯಿಲ್ಲ. ಡಾಕ್ಟರ್ ಹೇಳಿದ್ದಾರೆ ಬ್ಲಡ್ ಕಮ್ಮಿ ಇದೆ, ಸೊ ನೀವು ಚೆನ್ನಾಗಿ ಸೊಪ್ಪು ತರಕಾರಿ, ABC juice ಈ ಥರದ್ದೆಲ್ಲರೂ ತೊಗೊಳ್ಳಿ ಅಂತ. ಎಲ್ರಿಗೂ ಮಾಡಿಕೊಡ್ತೀನಿ, ಬಟ್ ಫ್ರೂಟ್ಸು ತರಕಾರಿ ನಾನೇ ತಿನ್ನೋದಿಲ್ಲ. ಡೈಲಿ ಮಕ್ಳಿಗೂ ಕೊಡ್ತೀನಿ, ಹಸ್ಬೆಂಡ್ಗೂ ಕೊಡ್ತೀನಿ, ಬಟ್ ನಾನೇ ತೊಗೋದಿಲ್ಲ. ಬೀಟ್ರೂಟ್, ಆ್ಯಪಲ್, ಕ್ಯಾರೆಟ್, ಬೆಟ್ಟದ ನೆಲ್ಲಿಕಾಯಿ ಈ ಥರದ್ದೆಲ್ಲ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಕೂಡ ಡಾಕ್ಟ್ರು ಸಜೆಸ್ಟ್ ಮಾಡಿದ್ದಾರೆ. ಸಕ್ಕರೆ ಯೂಸ್, ನಾನು ಸಕ್ಕರೆ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ನಿಮ್ಮೆಲ್ರಿಗೂ ಗೊತ್ತು. ಸುಮಾರು ಜನ ಸಿಸ್ ಕಾಳುಗಳು ಉಸ್ಲಿ ಮಾಡ್ತಾಯಿದ್ರಿ, ಯಾಕೆ ನಿಲ್ಲಿಸ್ಬಿಟ್ಟಿದ್ದೀರಾ ಅಂತಲೂ ಕೂಡ ಕಮೆಂಟಲ್ಲಿ ಕೇಳ್ತಾಯಿದ್ರಿ. ಅದು ಖಾಲಿ ಆದಾಗಿಂದ ತಂದಿಲ್ಲ, ಅದು ಒಂದು ರೀಸನ್. ಮತ್ತು ಈ ಚಳಿಗಾಲದಲ್ಲಿ ಕಾಳುಗಳೆಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ ಶೀತ ವಾತ ಆಗುತ್ತೆ. ನಮ್ಮದು ನೆಲನೂ ಕೂಡ ಕೋಲ್ಡು, ಗ್ರೆನೈಟ್ ಹಾಕಿರೋದ್ರಿಂದ. ಸೊ ಹಾಗಾಗಿ ನಂದು ಕೋಲ್ಡ್ ಬ್ಲಾಡೆಡ್ ಬಾಡಿ, ಬೇಗ ಕೋಲ್ಡ್ ಅನ್ನೋದು ನನಗೆ ಬೇಗ ಆಗುತ್ತೆ. ಸೊ ಹಾಗಾಗಿ ಸಮ್ಮರ್ ಬರೋ ತನಕ ಸ್ವಲ್ಪ ಸ್ಟಾಪ್ ಮಾಡೋಣ ಅಂತ ಹೇಳಿ ಸತೀಶೇ ಕಾಲು ನೋವು ವಾತ ಆ ಥರದ್ದೆಲ್ಲ ಆಯ್ತಲ್ಲ, ಸೊ ಹಾಗಾಗಿ ನಿಲ್ಲಿಸಿದಂಥದ್ದು. ಆಮೇಲೆ ಸುಮಾರು ಜನ ದಯವಿಟ್ಟು ದಯವಿಟ್ಟು ನಿಮ್ಮ ಕೆಟ್ಟ ಕಣ್ಣು ಅನ್ನೋದೇನಿದೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬೇಡಿ. ನಾವೆಷ್ಟು ಕಷ್ಟಪಡ್ತೀವಿ, ನಾವೆಷ್ಟೆಲ್ಲ ಸಫರ್ ಮಾಡ್ತಾಯಿದ್ದೀವಿ, ಪ್ರತಿಯೊಂದು ವೀಡಿಯೋ ಮುಖಾಂತರ ನಾನು ನಿಮ್ಮ ಹತ್ರ ಎಲ್ಲ ತೋರಿಸ್ಕೊಂಡಿದ್ದೀನಿ. ಅಷ್ಟೆಲ್ಲ ಕೆಲಸಗಾರ ಇದ್ದರೂ ಕೂಡ ಸತೀಶ್ ಆಗಲಿ ನಾನಾಗಲಿ ಎಷ್ಟೆಲ್ಲ ಸಫರ್ ಪಡ್ತೀವಿ. ರೆಸ್ಟ್ ಅನ್ನೋದಿರೋದಿಲ್ಲ ನಮಗೆ, ಅಷ್ಟು ಕೆಲಸ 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 ಅಂತ ಫ್ರೀ ಇಲ್ದಿರ ನಾವಾಗಿ ನಾವು ಫ್ರೀ ಮಾಡಿಕೊಂಡ್ರೂ ಕೂಡ ಆಗ್ತಾಯಿಲ್ಲ ಫ್ರೆಂಡ್ಸ್. ದಯವಿಟ್ಟು ನಿಮ್ಮಲ್ಲಿ ಒಬ್ಬರು ಅಂತ ಅಂದ್ಕೊಳ್ಳಿ, ಎಲ್ರಿಗೂ ಅಲ್ಲ. ನನಗೆ ಯಾಕೆ ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ, ನಿಮಗೆ ಗೊತ್ತಾಗ್ಬೋದು, ಉಸಿರು ಹಿಡಿದು ಹಿಡಿದು ಬಿಡ್ತಾಯಿದೆ ವಾಯ್ಸ್ ಎಲ್ಲ. ಬಟ್ ಆದರೂ ಮಾತಾಡ್ತಾಯಿದ್ದೀನಿ ಅಂದರೆ ಮನಸ್ಸಿಗೆ ಅಷ್ಟು ಹರ್ಟ್ ಆಯಿತು ನನಗೆ. ನಾನು ಐಡಿನೂ ಕೂಡ ರಿಪೋರ್ಟ್ ಮಾಡಿದ್ದೆ, ಅವ್ರು ಹಾಕಿರೋ ಕಮೆಂಟು ಕೂಡ ನಾನು ರಿಪೋರ್ಟ್ ಮಾಡಿದೆ. ಅದು ರಿಮೂವ್ ಆಗದೆ ಕಮೆಂಟ್ ಹಾಗೆ ಇದ್ದರೆ ದಯವಿಟ್ಟು ನಾನು ಇಲ್ಲಿ ಟ್ಯಾಗ್ ಮಾಡ್ತೀನಿ, ಇಲ್ಲ ಅಂದರೆ ಬೇಜಾರಾಗಬೇಡಿ. ಯಾಕೆ ಮತ್ತೆ ಈ ವಿಡಿಯೋ ಮಾಡಿದೆ ಅಂದರೆ, ಏನಮ್ಮ ಇಷ್ಟೆಲ್ಲ ವಾರ ಪೂಜೆ ದೇವರು ಅಂತೆಲ್ಲ ಮಾಡ್ತೀಯಾ, ಬಾಯಿ ಬಿಟ್ಟರೆ ಬರೀ ಸುಳ್ಳು, ಬರೀ ಡೋಂಗಿ ನೀನು, 10,000 ಸೀರೆನ 20,000 ಅಂತ ಹೇಳ್ತೀಯಾ, ಹಂಗೆ ಹೇಳ್ತೀಯಾ ಹಿಂಗೆ ಹೇಳ್ತೀಯಾ, ಒಡವೆ ಎಲ್ಲ ಸುಳ್ಳು ಸುಳ್ಳು ಹೇಳ್ತೀಯಾ ಅಂತ. ಗೈಸ್, ನಂಗೆ ಸುಳ್ಳು ಹೇಳಿ ಏನು ಪ್ರಯೋಜನ?
ನೀವೇನಾದರೂ ನಿಮ್ಮ ಮನೆ, ಎಲ್ಲರೂ ಅಲ್ಲ, ಈ ಕಮೆಂಟ್ ಮಾಡಿದಾರಲ್ಲ ಅವರಿಗೇನೆ, ನೀನೇನಾದರೂ ನಿನ್ನ ಮನೆ ದುಡ್ಡು ತಂದು ನನಗೆ ಕೊಡ್ತಾ ಇದೀಯಾ? ವೇದ ಶಿವರಾಮ್, ನಿನಗೇನೆ ಹೇಳ್ತಾ ಇದ್ದೀನಿ. ಪ್ರತಿ ಸತ ನಿನ್ನ ರಿಪೋರ್ಟ್ ಮಾಡಿ, ನಿನ್ನ ವೀಡಿಯೋ, ನಿನ್ನ ಕಮೆಂಟ್, ನಿನ್ನ ID ಪ್ರತಿಯೊಂದು ನಾನು ಬ್ಲಾಕ್ ಮಾಡಿದ್ರು ಮತ್ತೆ ಮತ್ತೆ ಬೇರೆ ಬೇರೆ ಅಕೌಂಟಿಂದ ಬಂದು ಈ ರೀತಿ ಎಲ್ಲ ಮಾತಾಡೋಕ್ಕೆ ನಿಮ್ಮಪ್ಪನ ಮನೆ ದುಡ್ಡೇ ನನಗೆ ಕೊಟ್ಟಿಲ್ಲ ಅಲ್ವಾ? ಅಥವಾ ನಿನ್ನ ಗಂಡನ ಮನೆ ದುಡ್ಡೇನಾದರೂ ನನಗೆ ಕೊಡ್ತಾ ಇದೆಯಾ? ಹೆಲೋ, ಎಕ್ಸ್ಕ್ಯೂಸ್ ಮೀ, ನಾನು ಸಂಪಾದನೆ ಮಾಡ್ತೀನಿ, ನಾನು ಏನಾದರೂ ಮಾಡ್ತೀನಿ. ಇವಾಗ ಈ ಇಯರಿಂಗ್ ಬಗ್ಗೆ ಸುಮಾರು ಜನ ಎಷ್ಟು ಗ್ರಾಮ್ ಇದೆ ಹೇಳಿ, ಎಷ್ಟು ಗ್ರಾಮ್ ಇದೆ ಹೇಳಿ, ಯಾಕೆ ಗ್ರಾಮ್ ಹೇಳೋದಿಲ್ಲ ನೀವು, ಅಮೌಂಟ್ ಹೇಳಿ. ನಿಜಕ್ಕೂ ಫ್ರೆಂಡ್ಸ್, ನಾನು ಸುಳ್ಳು ಹೇಳಿದ್ರು ನಂಬ್ತೀರಾ, ನಿಜ ಹೇಳಿದ್ರು ನಂಬ್ತೀರಾ? ನಾನು 12ರಿಂದ 15 ಗ್ರಾಮಲ್ಲಿ ಈ ಇಯರಿಂಗ್ನ ಮಾಡೋಕ್ಕೆ ಹೇಳಿದಂಥದ್ದು. ಬಟ್ ಅದು ಆಗಲಿಲ್ಲ, 22 ಗ್ರಾಮ್ ಆಯಿತು. ನಿಮಗೆ ಡೌಟ್ ಇದ್ದರೆ ನಾನು ರಿಸಿಪ್ಟ್ ಸಿಕ್ಕಿದ್ರೆ ದಯವಿಟ್ಟು ಇಲ್ಲಿ ಹಾಕ್ತೀನಿ. 22 ಗ್ರಾಮ್ಗೆ 6,500 ಒಂದು ಗ್ರಾಮ್ಗೆ ಎಷ್ಟಾಯಿತು ಅಂತ ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಅದು ನಿಮಗೇನೆ ಗೊತ್ತಾಗುತ್ತೆ. ನನ್ನ ದುಡ್ಡು, ನನ್ನ ಸ್ವಂತ ದುಡ್ಡು, ನಾ ಸಂಪಾದನೆ ಮಾಡೋ ದುಡ್ಡು ಅಂದ್ಬಿಟ್ಟು ರೋಡಲ್ಲಿ ಸಿಕ್ಕಿರೋ ದುಡ್ಡಲ್ಲ, ಅಥವಾ ಯಾರಪ್ಪನೋ ಯಾರಮ್ಮನೋ ಅಥವಾ ಯಾರ ಮನೆದೋ ಕತ್ಕೊಂಡು ಬಂದಿಲ್ಲ. ತಿಳ್ಕೊಳಕ್ಕೆ ಮುಂಚೆ, ಒಬ್ಬರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ತಿಳ್ಕೊಂಡು ಮಾಡಿ ಮಾತಾಡಿ. ಈ ಯೂಟ್ಯೂಬಲ್ಲಿ ಒಡವೆ, ಚಿನ್ನ, ಬಟ್ಟೆ ಈ ಥರದ್ದೆಲ್ಲ ನಾನು ತೋರಿಸ್ಲೇಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ನನ್ನನ್ನು ಇಷ್ಟಪಡೋರು, ಜೆನ್ಯೂನ್ ಆಗಿ ನನ್ನನ್ನು ಫಾಲೋ ಮಾಡೋರು ಕೇಳ್ಕೊತಾರಲ್ಲ, ಅಕ್ಕ ಹಾಕಿ ತೋರಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾರಲ್ಲ ಅಂತ ತೋರಿಸೋದು ಬಿಟ್ಟರೆ ಬಿಲ್ಡಪ್ ತೊಗೊಳ್ಳೋಂಥ ನೆಸೆಸಿಟಿ ನನಗೇನಿಲ್ಲ ಅಮ್ಮ. ದೇವರು ನನಗೆ ಕೊಟ್ಟಿದೆ, ಲಕ್ಷ್ಮಿ ನನಗೆ ಒಲ್ದಿದ್ದಾರೆ. ಹಂಗಂತ ಅಂದ್ಬಿಟ್ಟು ನನಗೆ ದುರಹಂಕಾರ ಇಲ್ಲ, ಆ್ಯಟಿಟ್ಯೂಡ್ ಅನ್ನೋದು ನಂಗೆ ಮೊದಲೇ ಇಲ್ಲ. ಸ್ಟ್ರೇಟ್ ಫಾರ್ವರ್ಡ್, ನಾನು ನೇರ ದಿಟ್ಟ ನಿರಂತರವಾಗಿ ಮಾತಾಡ್ತೀನಿ. ಆ್ಯಸ್ ಯೂಶುವಲ್ ನನಗೆ ಎಷ್ಟು ಸಿಂಪಲ್ ಆಗಿರಬೇಕೋ ನಾನು ಅಷ್ಟು ಸಿಂಪಲ್ಲಾಗೇ ಇದ್ದೀನಿ. ನೋಡಿ, ನಾನು ಹಾಕೋ ಮೂಗ್ಬಟ್ಟು ಕೂಡ ನಾನು ಡೈಮಂಡದೇ ಯೂಸ್ ಮಾಡಿದ್ರು ಈ ಥರದ್ದು ನನ್ನ ಹತ್ರ 2-3 ಇದೆ. ನಾನು ಒಂದು ಬ್ಲ್ಯಾಕ್ ಒಂದು ತೊಗೊಂಡಿದ್ದೆ, ಅದು ಯಾಕೋ ಹಬ್ಬಕ್ಕೆ ಹಾಕೋಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಅದನ್ನೇ ಚೇಂಜ್ ಮಾಡಿ ನಾನು ಇದನ್ನು ಹಾಕ್ಕೊಂಡೆ. ನಾನು ಹೆಂಗಿದ್ದೀನಿ ನೋಡಿ, ನಾನು ಇರೋದೇ ಹೀಗೆ. ನಾನು ಯಾರೋ ಯೂಸ್ ಮಾಡಿಟ್ಟಿರೋ ಬಾತ್ರೂಮ್ ಕೂಡ ನಾನು ಕ್ಲೀನ್ ಮಾಡ್ತೀನಿ. ನಮ್ಮ ಹುಡುಗರು, ಕೆಲಸದ ಹುಡುಗರು ಯೂಸ್ ಮಾಡೋ ಬಾತ್ರೂಮ್ ಕೂಡ ನಾನು ಕ್ಲೀನ್ ಮಾಡ್ತೀನಿ. ಅಷ್ಟು ಡೌನ್ ಟು ಅರ್ತ್. ನನಗಿಂತ ನನ್ನ ಹಸ್ಬೆಂಡೇ ಕ್ಲೀನ್ ಮಾಡಿಟ್ಟಿರ್ತಾರೆ. ನಾನು ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಅವಳು ತುಂಬ ಕ್ಲೀನ್ ನೀಟ್ ಬೈತಾಳೆ ಒಂಚೂರು ಸ್ಮೆಲ್ ಬಂದರೆ ಅಂತ. ನಾನು ನೀರು ಹಾಕಿ ಫೆನಲ್ ಹಾಕಿ ತೊಳೆಯೋಕ್ಕಿಂತ ಮುಂಚೆ ಅವರೇ ಉಜ್ಜ ಹಾಕಿರ್ತಾರೆ, ಗೊತ್ತಾ ನಿಮ್ಗದು? ನೀ ಡೋಂಗಿ ತೋರಿಸ್ತೀಯಾ, ಅಷ್ಟು ಸುಳ್ಳು ಹೇಳ್ತೀಯಾ, ಇಷ್ಟು ಸುಳ್ಳು ಹೇಳ್ತೀಯಾ, ನೀ ಪೂಜೆ ಮಾಡೋ ದೇವರೇ ನಿನ್ನ ನೋಡ್ಕೋತಾರೆ ಅಂತೆಲ್ಲ ಕಮೆಂಟ್ ಮಾಡೋಕ್ಕೆ ಮುಂಚೆ ಆ ದೇವರು ನಿಮ್ಮನ್ನು ನೋಡ್ತಿರ್ತಾರಲ್ವಾ?
ಬೇರೆಯವ್ರ ಮನ್ಸಿಗೆ ನೋವು ಮಾಡೋಕ್ಕಿಂತ ಮುಂಚೆ ಆ ದೇವರು ನಿಮಗೇನು ಕೊಡ್ತಾರೆ ಹೇಳಿ ಅಲ್ವಾ? ಅದನ್ನು ನೀವು ತಿಳ್ಕೊಬೇಕಲ್ವ. ಫಸ್ಟ್ ಆಫ್ ಆಲ್ ದೇವರು ನನ್ನನ್ನು ನೋಡಲಿ, ಆಯಿತಾ? ನಾ ಸುಳ್ಳು ಹೇಳಿದ್ರೆ ತಾನೇ ನನಗೆ ದೇವ್ರ ಶಿಕ್ಷೆ ಕೊಡೋದು. ಎಲ್ಲನೂ ಓಪನಾಗಿ ಈಗಲೇ ಇಷ್ಟೆಲ್ಲ ಅನಾಹುತಗಳು ಆಗ್ತಾಯಿದೆ, ಇನ್ನೆಲ್ಲಾನು ನಾನು ಏನಾದರೂ ಎಕ್ಸ್ಪೋಸ್ ಮಾಡಿಬಿಟ್ರೆ ಇನ್ನೇನಾಗುತ್ತೆ? ಜನದ ಕಣ್ಣಿಗೆ ಮನೆ ಮರ ಮುರೀತು, ಮನೆ ಮುರೀತು, ಕಲ್ಲು ಮುರೀತು, ಈಗ ನನ್ನ ಆರೋಗ್ಯ ಮುರೀತು. ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಆ್ಯಕ್ಟಿವ್ ಅಕ್ಕ, ನಿಮ್ಗೆ ಸುಸ್ತಾಗಲ್ವಾ, ಎಷ್ಟು ಚೆಂದ ಕೆಲಸ ಮಾಡ್ತೀರಾ ಅಕ್ಕ, ನೀವು ಇನ್ಸ್ಪಿರೇಷನ್ ಅಂತ ಹೇಳ್ತಾ ಇರ್ತೀರಾ ಪ್ರತಿ ಸತ. ಇವಳು ಯಾವಳೋ ಇವಳು ಒಬ್ಬಳು ನನಗೆ ಬಂದು ಕೊಂಕು ಮಾತಾಡಿದ್ರೆ ನನ್ನ ಮನ್ಸಿಗೆ ತೊಗೋಬಾರ್ದು ಅನಿಸುತ್ತೆ. ಬಟ್ ದೇವ್ರ ವಿಷಯ ಇಟ್ಕೊಂಡು ಕಮೆಂಟ್ ಮಾಡಿದ್ಲಲ್ಲ ಅವಳು, ದೇವ್ರು ನಿನ್ನ ನೋಡ್ಕೊಳ್ಳುತ್ತೆ, ದೇವ್ರು ನಿನಗೆ ಹಿಂಗೆ ಮಾಡುತ್ತೆ ಹಂಗೆ ಮಾಡುತ್ತೆ ಅಂತಾಳಲ್ಲ ಇವಳು. ಆ ದೇವರು ಫಸ್ಟ್ ಆಫ್ ಆಲ್ ಅದನ್ನು ಅವಳಿಗೆ ಮಾಡಲಿ. ಯಾಕಂದರೆ ನನ್ನ ನಾಲ್ಗೆ ತುಂಬ ಮಚ್ಚೆ ಇದೆ, ನನ್ನ ಕನಸಲ್ಲೂ ಕೂಡ ಒಬ್ಬರು ಕೆಟ್ಟದ್ದು ಮಾತಾಡ್ಸಲ್ಲ. ಲೆಫ್ಟ್ ಆ್ಯಂಡ್ ರೈಟ್ ಸೈಡ್ ಎರಡೂ ಇದೆ. ನಮ್ಮಪ್ಪ ನನಗೆ ಹೇಳ್ಕೊಟ್ಟಿರೋದು, ನಿನ್ನ ಮನ್ಸು ನೊಂದುಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಯಾರಿಗೂ ಏನೂ ಬೈಬೇಡ ತಾಯಿ, ಅರಸು ಆರೈಸು, ನಿನಗೆ ಒಳ್ಳೇದಾಗತ್ತೆ ಅಂತ. ನಾನು ಆ ರೀತಿ ಬೈದು ಆ ರೀತಿ ಶಾಪ ಕೊಟ್ಟರೆ ಮುತ್ತೈದೆ ಶಾಪ ಇವು ಜನ್ಮ ಜನ್ಮಾಂತರಕ್ಕೂ ಇರುತ್ತೆ. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ ಅಷ್ಟಕ್ಕೋಸ್ಕರ ಸೀಮಿತವಾಗಿಟ್ಕೊಳ್ಳಿ. ಒಂದು ಹೆಣ್ಣಿನ ಮನಸ್ಸನ್ನು ನೋಯಿಸೋದು ವಿತಿನ್ 5 ಮಿನಿಟ್ಸ್ ಅವಳ ಕಣ್ಣೀರನ್ನ ನಿಟ್ಟಿಸಿರ ಅನುಭವಿಸೋಕ್ಕೆ ರೆಡಿ ಇದ್ದೀರಾ? ರೆಡಿ ಇದ್ದರೆ ಇದೇ ರೀತಿ ನಾನ್ಸೆನ್ಸ್ ಆಗಿ ಎಲ್ರಿಗೂ ಅಲ್ಲ, ವೇದ ಅನ್ನೋಳಿಗೆ ಮಾತ್ರನೇ ಇದೇ ರೀತಿ ಕಮೆಂಟ್ ಮಾಡ್ತಾಯಿರು, ನನ್ನ ಕೈಲಿ ಅನ್ನಿಸ್ಕೊತಾ ಇರು, ಅನುಭವ್ಸಕ್ಕೆ ರೆಡಿಯಾಗಿರು. ನಿಜ ಹೇಳ್ತೀನಿ, ಇನ್ನೊಂದು ಜನ್ಮ ಬಂದರೂ ನೀನು ನನ್ನ ಹತ್ರ ಕಾಲು ಭಾಗನೂ ಇರೋಕ್ಕಾಗಲ್ಲ ಅಮ್ಮ, ಆಯಿತಾ? ನಾನು ನೆನೆಸ್ಕೊಂಡಿರೋ, ನಾನು ನಂಬಿರೋ ರಾಯರು, ನಾನು ನಂಬಿರೋ ಭಗವಂತ ನನ್ನ ಹತ್ರ ನನ್ನ ಜೊತೆ ಯಾವಾಗಲೂ ಇರ್ತಾರೆ. ನಾ ಸುಳ್ಳು ಹೇಳಿದರೆ ತಾನೇ ದೇವ್ರು ನನಗೆ ಹಂಗೆ ಮಾಡೋದು ಹಿಂಗೆ ಮಾಡೋದು. ನಾನು ಯಾಕೆ ಹೆದರ್ಕೋಬೇಕು ತಾಯಿ? ಇನ್ನೂ ಖುಷಿ ಖುಷಿಯಾಗಿ ಇನ್ನೂ ಲವಲವಿಕೆಯಿಂದನೇ ವೀಡಿಯೋ ಮಾಡ್ತೀನಿ, ಓಕೆನಾ? ಅಪಾರ್ಟ್ ಫಾರ್ that, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಸಿಸ್ ಅಂತ ಹೇಳ್ತಿರ್ತೀರಾ. ಬಟ್ ನಾವು ಹೇಳಿದ್ರೆ ಕನ್ವೆ ಮಾಡಿದ್ರೇ ಅವಳಿಗೆ ಅರ್ಥ ಆಗೋದು. ಅವಳು ಇನ್ನೊಂದ್ಸಲಿ ನನಗೆ ಇನ್ಸ್ಟಾದಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು ಬಂದು ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋದಿಲ್ಲ ಅಲ್ವಾ? ನಾ ತೊಗೊಂಡಿದ್ದೀನಿ, ನಾ ತೋರಿಸ್ಕೋತೀನಿ, ಅವ್ರ ದುಡ್ಡು ಇಸ್ನ ನಾನು ತೊಗೊಂಡಿಲ್ಲ. ನಾನು ಅದನ್ನು ಬಿಟ್ಟರೆ ಓಲೆ ವಿಷಯಕ್ಕೆ ಬರೋದಾದರೆ, ನಾನು ಇದನ್ನು 15 ಗ್ರಾಮ್ಗೆ ಅಂತ ಹೇಳಿದ್ದೆ. ಅವರು ಇಲ್ಲ ಮೇಡಮ್ ಅಷ್ಟು ಗ್ರಾಮ್ಗೆ ಆಗಲ್ಲ, ಇದು ಹೆವಿ ಇದೆ ಅಂತ ಹೇಳಿ, ಡಿಸೈನ್ ಹೆವಿ ಇದೆ ಅಂತ ಹೇಳಿ 22 ಗ್ರಾಮ್ಗೆ ವೇಸ್ಟೇಜ್ ಅಂದರೆ 10 ಗ್ರಾಮ್ಗೆ 1 ಗ್ರಾಮ್ ವೇಸ್ಟೇಜ್ ತೆಗೀತಾರೆ. ನಾನು ಅದನ್ನು ಹೇಳ್ತೀನಿ ನಿಮಗೆ, 10 ಗ್ರಾಮ್ಗೆ 1 ಗ್ರಾಮ್ ವೇಸ್ಟೇಜು ಅಂತಂದರೆ ಇದು 25 ಗ್ರಾಮ್ 26 ಗ್ರಾಮ್ ಓಲೆ ಆಗುತ್ತೆ. ಯಾಕೆ ಅಂದರೆ 2 ಗ್ರಾಮ್ ಆ್ಯಡ್ ಆನ್ ಮಾಡ್ಕೊಳ್ಳಿ. ಮತ್ತು ಬೀಡ್ಸ್ ಇದೆಯಲ್ಲ, ಈ ಕೆಳಗಡೆ ಗ್ರೀನ್ ಮತ್ತು ವೈಟ್ ಬೀಡ್ಸ್ ಇದೆಯಲ್ಲ, ಅದನ್ನು ಲೆಸ್ ಮಾಡಿ 22 ಗ್ರಾಮ್ ಆಗುತ್ತೆ. ಇದು ಆ್ಯಕ್ಚುಯಲ್ ವೆಯ್ಟ್ ಇದೆ. ಇದನ್ನು ತೊಗೊಂಡೋಗಿ ತೂಕ ಹಾಕಿದ್ರೆ 26ಏ ತೋರಿಸೋದು. ಸೊ ಅದು 2 ಗ್ರಾಮ್ ಲೆಸ್ ಮಾಡಿ, 2 ಗ್ರಾಮ್ ವೇಸ್ಟೇಜ್ ಲೆಸ್ ಮಾಡಿ 22 ಗ್ರಾಮ್. ನಾನು ತೊಗೊಂಡಾಗ ಗ್ರಾಮ್ 6500, 916 ಹಾಲ್ಮಾರ್ಕ್ ಕೂಡ ಇದೆ. ನಾನು ಗ್ರೀನೇ ಯಾಕೆ ಬೇಕು ಅಂತ ತೊಗೊಂಡೆ ಅಂದರೆ, ಗ್ರೀನ್ದು ನನ್ನ ಹತ್ರ ದೊಡ್ಡ ಲಾಂಗ್ ಹಾರ ಇದೆ, ಆ ಹಾರಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ಗ್ರೀನ್ದು ಓಲೆ ತೊಗೊಂಡಿರೋಂಥದ್ದು. ಎಲ್ಲ ಕಲರ್ ಸ್ಯಾರೀಸ್ ನನ್ನ ಹತ್ರ ಇದೆ, ಎಲ್ಲ ಕಲರ್ ಓಲೆ ನನ್ನ ಹತ್ರ ಇದೆ. ಡಿಫ್ರೆಂಟಾಗಿ ಏನಾದರೂ ತೊಗೋಬೇಕಲ್ವ ಲಕ್ಷ್ಮೀ ಹಬ್ಬಕ್ಕೆ ಅಂತ ಯೋಚನೆ ಮಾಡ್ತಿದ್ದಾಗ ಈ ಇಯರಿಂಗ್ ತೊಗೊಂಡಿರೋಂಥದ್ದು. ಸಾರಿ, ಯಾರಿಗೂ ಹರ್ಟ್ ಆಗಬೇಕು ಅಂತ ನಾನು ಮಾತಾಡಿಲ್ಲ, ಬಟ್ ನನ್ನ ಮನಸ್ಸಿಗೆ ಹರ್ಟ್ ಆಗಿತ್ತು, ನಾನು ಹೇಳ್ಕೊಂಡಿದ್ದೀನಿ. ಅಪಾರ್ಟ್ ಫಾರ್ that tablet ತಿನ್ನಬೇಕು, ಇನ್ನೂ ಸ್ವಲ್ಪ ಕ್ಯೂರ್ ಆಗಬೇಕು, ರೆಸ್ಟ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಅಷ್ಟರಲ್ಲಿ ಯಾರೋ ಊರಿಂದ ಇನ್ವಿಟೇಷನ್ ಕಾರ್ಡ್ ತೊಗೊಂಬಂದರು ಕೊಡೋಕ್ಕೆ ಅಂತ ಮದುವೆದು. ಸೊ ಅವ್ರಿಗೋಸ್ಕರ ಕಾಫಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ತಿಂಡಿ ತಿನ್ನಿ ಅಂದೆ, ಅವರು ಇಲ್ಲ ಅಕ್ಕ ಆಗಿದೆ ನಮ್ಮದು ಅಂದರು.
ಪಕ್ಕ ಕೇಳ್ಕೊಂಡು ಹೆಂಗೋ ಹುಡ್ಕೊಂಡು ಹೋಗ್ಬೋದು. ಈ ಸಿಟಿಗಳಲ್ಲಿ ಎಲ್ಲಿ ಅಂತ ಹುಡ್ಕಕ್ಕಾಯ್ತದೆ?
ಹೌದು. ಪುಣ್ಯಾತ್ಮ ಫೋನ್ ಎತ್ತಲ್ವಲ್ಲ ಅವರು.
ಹೌದು.
ಸೊ ಅವ್ರಿಗೂ ಕೂಡ ಕಾಫಿ ಮಾಡಿ ಕೊಟ್ಟೆ. ಸೊ ಇದಾಗಿತ್ತು complete day vlog. Thank you for watching, keep supporting me. Video ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್.